ನವನಿರ್ಮಾಣಗೊಂಡು ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಸಿದ್ಧತೆಯಲ್ಲಿರುವ ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನಕ್ಕೆ ಭಕ್ತಾದಿಗಳ ಮತ್ತು ದಾನಿಗಳ ನೆರವಿನಿಂದ ಸಮರ್ಪಿಸಲಾಗುವ ಸ್ವರ್ಣ ಗದ್ದಿಗೆ, ರಜತ ರಥ, ಮಾರಿಯಮ್ಮನ ಚಿನ್ನದ ಮುಖ, ಉಚ್ಚಂಗಿ ದೇವಿಯ ಚಿನ್ನದ ಮುಖ, ಪಾದಪೀಠ ಮತ್ತು ಆಭರಣಗಳ ಸಮರ್ಪಣಾಪೂರ್ವಕ ಶೋಭಾಯಾತ್ರೆ ಭಾನುವಾರ ಜರುಗಿತು. ಈ ಸಂದರ್ಭ ಭಕ್ತರು ಮತ್ತು ನಾನಾ ಸೇವಾರ್ಥಿಗಳು ಅಮ್ಮನಿಗೆ ಸಮರ್ಪಿಸಿದ ಕೊಡುಗೆಗಳನ್ನು ಅನಾವರಣಗೊಳಿಸಲಾಯಿತು. ಭಕ್ತರು ನೀಡಿದ ಚಿನ್ನದಿಂದ ನಿರ್ಮಿಸಲ್ಪಟ್ಟ ಸುಮಾರು 15 ಕೋಟಿ ರೂಪಾಯಿ ವೆಚ್ಚದ ನೂತನ ಸ್ವರ್ಣ ಗದ್ದುಗೆಯನ್ನ Udupi ಶ್ರೀ ಕೃಷ್ಣಾಪುರ ಮಠದ ಮಠಾಧೀಶರಾದ ಶ್ರೀ ವಿದ್ಯಾಸಾಗರ ತೀರ್ಥ ಶ್ರೀಪಾದರು ಅನಾವರಣಗೊಳಿಸಿದರು. ರಜತ ರಥವನ್ನ ದಾನಿಗಳಾದ ತೋನ್ಸೆ ಆನಂದ ಎಂ ಶೆಟ್ಟಿ, ಶಶಿರೇಖಾ ಆನಂದ ಶೆಟ್ಟಿ ದಂಪತಿ ಮುಂಬೈ, 5 ಅಡಿ ಎತ್ತರದ ಕಂಚಿನ ನೂತನ ಗಂಟೆಯನ್ನ ಮಹಾದಾನಿಗಳಾದ ಅರವಿಂದ ಶೆಟ್ಟಿ, ಪಲ್ಲವಿ ಅರವಿಂದ ಶೆಟ್ಟಿ, ಶ್ರೀ ಮಾರಿಯಮ್ಮನ ಮತ್ತು ಉಚ್ಚಂಗಿ ದೇವಿಯ ಸ್ವರ್ಣ ಮುಖವನ್ನ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಕೆ ವಾಸುದೇವ ಶೆಟ್ಟಿ, ಬೀನಾ ವಾಸುದೇವ ಶೆಟ್ಟಿ ದಂಪತಿ, ಹಾಗೆಯೇ ಅಮ್ಮನ ಸ್ವರ್ಣದ ಆಭರಣವನ್ನ ಡಾಕ್ಟರ್ ಪ್ರಶಾಂತ್ ಪಿ ಶೆಟ್ಟಿ ಮತ್ತು ಡಾಕ್ಟರ್ ಪನ್ನ ಪ್ರಶಾಂತ್ ಶೆಟ್ಟಿ, ನೂತನ ದೇವಾಲಯದ ಪ್ರಧಾನ ದ್ವಾರವನ್ನು ರವಿಸುಂದರ್ ಶೆಟ್ಟಿ ಮತ್ತು ಕುಟುಂಬಸ್ಥರು ಅನಾವರಣಗೊಳಿಸಿದರು. ಮಾಣಿಲ ಮೋಹನ್ದಾಸ ಪರಮಹಂಸ ಸ್ವಾಮೀಜಿ, ಪ್ರಧಾನ ತಂತ್ರಿ ವಿದ್ವಾನ್ ಶ್ರೀ ಕೊರಂಗ್ರಪಾಡಿ ಕುಮಾರಗುರು ತಂತ್ರಿ, ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ್ ತಂತ್ರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರಾದ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಗೌರವಾಧ್ಯಕ್ಷರಾದ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಬ್ರಹ್ಮ ಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ಈ ಸರ್ವಶಕ್ತಿಯ ಮೇಲ ನಿನ್ನ ಪ್ರತಾಪ, ನಿನ್ನಂಥ ಕ್ಷುದ್ರ ಶಕ್ತಿಯ ವಿನಾಶಕ್ಕಾಗಿ ಬಂದ ರುದ್ರಕಾಳಿಯೋ ನಾನು.